ದಿನನ ವೋಟಿಂಗ್ ಅಂತ ಮಾಡಿ ಅವರಿಗೆ ಇದರ ಒಂದು ಏನು ಡೆಮೋ ಏನಿದೆ ಅದನ್ನ ಮುಂದಿನ ದಿನಗಳಲ್ಲಿ ಶಾಲೆಗಳಲ್ಲಿ ಮಾಡ್ಕೊಡಿ. ನಿಜವಾಗಿ ಕೂಡ ವೋಟ್ ಹಾಕಿದ್ರ ಪವರ್ ಏನೋ ನೀವೆಲ್ಲರೂ ಆಯ್ಕೆ ಮಾಡ್ಕೊಂತೀರಾ. ಆ ಆಯ್ಕೆ ಮಾಡ್ಕೊಂಡು ಅವ್ನು ನಿಮಗೆ ಹೇಳ್ಬೋದು, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಏಯ್ ಸುಮ್ ಕುತ್ಕ ಅಂತ ಹೇಳ್ಬೋದು ನಿಮಗೆ. ನೋ, ನೀನ್ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬೇಡಪ್ಪ, ನಾನ್ ಏನ್ ಹೇಳ್ತೀನೋ ಅದನ್ನ ಮಾಡಕ್ ನೀನ್ ಇರೋದು ಅಂತ ಹೇಳ್ರಿ. ಅದೇ ಸಂವಿಧಾನ. ನಮಗೆ ಶೌಚಾಲಯ ಬೇಕು, ಅದು ನೀನ್ ಅಲ್ಲಿ ಎಲ್ಲಿ ಒಪ್ಪಿಸ್ಬೇಕು? ವರದಿನ ಶಾಲಾ ಮುಖ್ಯ ಶಿಕ್ಷಕರಿಗ ಒಪ್ಸು. ಅವ್ರು ಎಲ್ಲಿಗೆ ಒಪ್ಪಿಸ್ಬೇಕು? ಅವ್ರು ಎಲ್ಲಿಗೆ ಒಪ್ಪಿಸ್ಬೇಕು? ಅಲ್ಲಿನ ಗ್ರಾಮ ಪಂಚಾಯತಿ. ಈ ರೀತಿ ಒಂದು ಸಿಸ್ಟಮ್ ಇದೆ. ನಮ್ಮ ದೇಶ ಅದ್ಭುತವಾದ ಶಿಕ್ಷಕರು ಹೇಳ್ತಾ ಇದ್ರು, ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಮೆರಿಕ ಮತ್ತೆ ಭಾರತ ಎರಡು ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ. ಹಂಗಂದ್ರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ಒಪ್ಕೊಂಡಿದ್ದಾರೆ. ಅಲ್ಲಿ ಏನಿದ್ದಾರೆ, ಒಬ್ಬ ರಾಜ ನಿಲ್ಲಿಸ್ತಾರೆ, ಆ ರಾಜ ಹೇಳ್ದಂಗ್ ಮಾಡ್ತಾರೆ. ಇಲ್ಲೇನು ನೀವ್ ಹೇಳ್ದಂಗ್ ಮಾಡಕ್ಕಿರೋದು. ಆದ್ರೆ ನಾವು ಅದನ್ನೆಲ್ಲ ಮರ್ತೇನ್ ಮಾಡಿದ್ವಿ, ಎಲೆಕ್ಷನ್ ಟೈಮ್ ಬಂತು ಅಂತ ತಕ್ಷಣ ನೋಡ್ಬೋದು ನೀವು, ಯಾರಾದ್ರೂ ಬಂದ್ರು ಅಂದ್ರೆ ಇಲ್ಲಿ ಎಂ ಎಲ್ ಎ ಬಂದ್ರೆ ಏನ್ ಮಾಡ್ತಾರೆ, ಎಂ ಪಿ ಬಂದ್ರೆ ಏನ್ ಮಾಡ್ತಾರೆ? ಆ ಯಾರೋ ಹೇಳಿದ್ರು ಏನ್ ಮಾಡ್ತೀರಾ, ಪಟಿಕೆ ಹೊಡಿತೀರಲ್ಲ. ಇದೆಲ್ಲ ಸಂವಿಧಾನ. ಸಂವಿಧಾನಕ್ಕೆ ಧಕ್ಕೆ ಬರುವಂತ ವಿಷಯಗಳನ್ನ ದಯವಿಟ್ಟು ನೀವೆಲ್ಲ ಖಂಡಿಸ್ಬೇಕು. ಖಂಡಿಸುವಂತ ವಯಸ್ಸಲ್ಲ ಅಂತ ನನಗೆ ಗೊತ್ತು, ದೂರ ಇರಿ. ಸಂವಿಧಾನ ಅಂದ್ರೆ ಈಗ ಟಿವಿಯಲ್ಲಿ ಕುತ್ಕೊಂಡು ಇವನು ರಾಜ, ಇವನು ಗದ್ದುಗೆ, ಇವನ್ ಚೇರು, ಇವನ್ ಸಿಂಹಾಸನ, ಇದೆಲ್ಲ ಅಲ್ಲ ಸಂವಿಧಾನ. ಸಂವಿಧಾನ ಅಂದ್ರೆ ಪ್ರಜೆ, ಪ್ರಜೆಯೇ ಪ್ರಭು. ನೀವೆಲ್ಲ ಪ್ರಭುಗಳಾಗ್ಬೇಕು. ಅವರು ಬಂದ್ರೆ ಎಂ ಎಲ್ ಎ ಬರೋದಕ್ಕೆ ಎಂಬತ್ತೇಳು ಸಾವಿರ, ಎಪ್ಪತ್ತೇಳು ಸಾವಿರ, ಎಂ ಪಿ ಬರೋದಕ್ಕೆ ನಿಮ್ಮೂರಿಗೆ ಎಂಬತ್ತೇಳು ಸಾವಿರ ತಿಂಗಳ ತಿಂಗಳ ಕೊಡ್ತಾ ಇದೀರಾ. ಬರ್ತಾ ಇದಾರಾ? ಕೇಳ್ತಾ ಇದೀವಾ? ಪಟಾಕಿ ಹೊಡೆದಿದ್ವಲ್ಲ ಅವತ್ತು, ಅವತ್ತು ಸೇಬಿನ ಹಾರ ಹಾಕಿದ್ವಲ್ಲಪ್ಪ ನಾವು, ಹೌದಲ್ವಾ? ಈ ಎಲ್ಲ ವಿಚಾರಗಳಲ್ಲಿ ನಿಮ್ಮನ್ನ ಯಾಮಾರಿಸ್ತಾ ಇದ್ದಾರೆ. ಅಂದ್ರೆ ನಿಮ್ಮನ್ನ ಅಂದ್ರೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಈ ಎಲ್ಲ ವಿಚಾರಗಳು ಗ್ರಾಮದವ್ರಿಗೆ ಗೊತ್ತಾಗ್ಲಿ ಅಂತ ಇವತ್ತು ನೀವು ಪೆರೇಡ್ ಮಾಡ್ಕೊಂಡು ಬಂದಿದ್ದು. ಬಟ್ ಗ್ರಾಮದವ್ರು ಯಾರು ಬಂದಿಲ್ಲ. ನಾಳೆ ಈ ವಿಷಯಗಳನ್ನ ನಿಮ್ಮ ಅಪ್ಪ ಅಮ್ಮಗಳಿಗೆ ನೋಡಿ, ನಿಮ್ಮ ಊರಲ್ಲಿ ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಕ್ರಾಂತಿ ಆಗುತ್ತೆ. ಸುಭಾಷ್, ಭಗತ್ ಸಿಂಗ್ ಅಥವಾ ಅಂಬೇಡ್ಕರ್ ಅವರಾಗಿರ್ಬೋದು, ಗಾಂಧಿ ಆಗಿರ್ಬೋದು, ಸ್ವತಂತ್ರ ತಂದ್ಕೊಟ್ಟು ಸಂವಿಧಾನ ತಂದ್ಕೊಟ್ಟು ಇಷ್ಟೆಲ್ಲ ಮಾಡಿರೋದು ಇವತ್ತು ನೀರಲ್ಲಿ ಹುಣ್ಸೆಹಣ್ಣು ಕದ್ದದಂಗೆ ಆಗ್ತಾ ಇದೆ. ನಾವು ಅದನ್ನೆಲ್ಲ ಮರ್ತು ಬಿಟ್ಟಿದೀವಿ. ದಯವಿಟ್ಟು ನಿಮ್ ಕೈಯಲ್ಲಿದೆ ಇಡೀ ದೇಶದ ಭವಿಷ್ಯ, ನಿಮ್ ಕೈಯಲ್ಲಿದೆ. ನಮ್ದು ಮುಗ್ದೋಯ್ತು, ನಿಮ್ ಕೈಯಲ್ಲಿದೆ. ನೀವೆಲ್ಲರೂ ಕೂಡ ನೋಟಿಗೆ, ಹಣಕ್ಕೆ, ಎಂಡಕ್ಕೆ ನಿಮ್ ಊರಲ್ಲಿ ಓಟ್ ಹಾಕಂತ ಸಂದರ್ಭ ಬಂದ್ರೆ ಖಂಡಿಸ್ರಿ, ಇದು ಮಾಡ್ಕೂಡ್ದು, ಮಾಡ್ಬೇಡ್ರಿ. ನಿಮ್ ತಂದೆ ತಾಯಿಗಳಿಗೆ ಈ ತರ ಅಲ್ಲ, ನೀನ್ ಇವತ್ತು ಐನೂರು ರೂಪಾಯಿಗೆ ಹಾಕಿದ್ದು ನನಗೆ ಬಸ್ ಕಳೀತು, ನೀನು ನೀನ್ ಇವತ್ತು ಐನೂರು ರೂಪಾಯಿಗೆ ಓಟ್ ಹಾಕಿದ್ದು ನನ್ನ ಆಸ್ಪತ್ರೆ ಕಳೀತು, ನನ್ನ ಶಿಕ್ಷಣ ಕಳೀತು. ಇವತ್ತು ನಿಮ್ಮ ಆಸ್ಪತ್ರೆಗಳು ಸರಿ ಇದಾವ? ನಿಮ್ ಶಿಕ್ಷಣ ಸರಿ ಇದೆಯಾ? ಹೌದಲ್ವಾ? ನಿಮಗೇನ್ ಕುಂದು ಕೊರತೆಗಳು ನೋಡಕ್ಕಾಗ್ತಾ ಇದೆಯಾ? ನಾವ್ ಯಾರು ಬಂದು ಆಗ್ಬೇಕು ಅಂದ್ರೆ ನೀವೆಲ್ಲ ಎಲ್ಲಿಗೆ ಹಾಕ್ಬೇಕು ಓಟನ್ನ? ವಿಚಾರಗಳಿಗೆ ಓಟ್ ಹಾಕಿ. ಒಬ್ಬ ವ್ಯಕ್ತಿಗೋ ಒಂದು ಪಕ್ಷಕ್ಕೋ ಅನ್ನೋದಲ್ಲ, ನೀವೇನ್ ಹೇಳ್ತೀರೋ ಆ ವಿಚಾರಕ್ಕೆ ಓಟ್ ಹಾಕಂತ ಕೆಲಸ ಆಗ್ಬೇಕು. ಆ ಓಟಿನಲ್ಲಿ ಬಹಳ ದೊಡ್ಡ ಪವರ್ ಇದೆ. ಈ ಪವರ್ ಇಡೀ ದೇಶಕ್ಕೆ, ಪ್ರಧಾನಮಂತ್ರಿಗೂ ಒಂದೇ ಓಟಿನ ಪವರ್, ನಿಮಗೂ ಒಂದೇ ಓಟಿನ ಪವರ್ ತಾನೆ? ನಿಮ್ಮ ಹೆಡ್ ಮಾಸ್ಟರ್ಗೆ ನಿಮ್ಮ ಮೂಲ ಶಿಕ್ಷಕರಿಗೆ, ನಿಮ್ಮ ಸಹ ಶಿಕ್ಷಕರಿಗೆ, ಎಲ್ರಿಗೂ ಒಂದೊಂದೇ ತಾನೆ? ಎರಡು ಯಾರಿಗಾರು ಇದೆಯಾ? ಅಂದ್ಮೇಲೆ ನೀವು ಒಂದೇ, ಅವರು ಒಂದೇ ತಾನೆ? ಇಲ್ಲೆಲ್ಲರೂ ಕೂಡ ಬದುಕೋದಿಕ್ಕೆ ಒಂದು ರೂಪುರೇಷೆ ಅದೇ ಸಂವಿಧಾನ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವೆಲ್ಲರೂ ಕೂಡ ಜಾಗೃತರಾಗಿ ನಿಮ್ ನಿಮ್ ಮನೆಗಳನ್ನ ಮುಂದಿನ ದಿನಗಳಲ್ಲಿ ಎಚ್ಚೆತ್ತಿಸುವಂತ ಜವಾಬ್ದಾರಿ ನಿಮಗಿದೆ. ನೀವಿಲ್ಲಿ ತಿಳ್ಕೊಂಡು ಹೋಗಿ ನಿಮ್ಮ ಮನೆಗಳಲ್ಲಿ ಯಾರಾದ್ರೂ ಬಂದು ಮುಂದಿನ, ಈಗ ಉದಾಹರಣೆ ನಿಮ್ಮ ಮುಂದಿನ ಚುನಾವಣೆಗಳು ಬರ್ತವೆ, ಯಾರಾದ್ರೂ ಬಂದು ಐನೂರು ರೂಪಾಯಿ ಕೊಡಕ್ ಬಂದ್ರೆ ದಯವಿಟ್ಟು ನಿಮ್ಗೆ ತಗೊಂಡೋಗ್ರಿ, ನಮಗೆ ಐನೂರು ರೂಪಾಯಿ ಇದೆ, ನಮಗೆ ಒಂದು ಒಳ್ಳೆ ಆಸ್ಪತ್ರೆ ಬೇಕು, ಅದನ್ನ ಮಾಡ್ತೀಯಾ, ಮಾಡ್ದಂಗಿದ್ರೆ ಕೆಳಗಿಳಿತೀಯಾ, ಈ ತರದ ವಿಷಯಗಳನ್ನು ನೀವು ಮಾತಾಡ್ಬೇಕು. ಆಗುತ್ತಾ? ಜಗಳಾಡ್ರಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಇದು ಹೇಳಕ್ಕಾಗುತ್ತಾ? ನಿಮಗೆ ಬ್ಯಾಟ್ ಬಾಲ್ ಕೊಡ್ತೀನಿ ಆ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತಾರೆ, ಏ ಜ್ಯೂಸ್ ಕೊಡ್ತೀನಿ ಓಟ್ ಹಾಕ್ರಿ ಅಂತಾರೆ, ನೆಕ್ಸ್ಟ್ ನೀವು ಸ್ವಲ್ಪ ದೊಡ್ಡರಾದ್ರೆ ಬೇರೆ ಬೇರೆ ಕೊಡ್ತೀನಿ ಓಟ್ ಹಾಕ್ರಿ ಅಂತಾರೆ. ಈ ಎಲ್ಲ ವಿಚಾರಗಳಿಂದ ದೂರ ಇರಿ. ನೀವೇನಾರಾಗ್ರಿ ಭ್ರಷ್ಟರಾಗ್ಬೇಡಿ. ನಿಮ್ಮ ಓಟನ್ನ ಮಾರ್ಕೊಂಡ್ರೆ ನೀವು ಭ್ರಷ್ಟರು. ನಿಮ್ಮ ಓಟನ್ನ ಮಾರ್ಕೊಂಡಿದ್ಕೆ ಇವತ್ತಿನ ಪರಿಸ್ಥಿತಿಗಳು ಅಂದ್ರೆ ನಿಮ್ಮ ತಂದೆ ತಾಯಿನೋ ಅಜ್ಜ ಅಜ್ಜಿನೋ ಓಟನ್ನ ಮಾರ್ಕೊಂಡಂತ ಸಂದರ್ಭದಲ್ಲಿ ನಾವು ಅನುಭವಿಸ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಜಾಗೃತರಾಗಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಬಗ್ಗೆ ಮಾತಾಡ್ರಿ ಅಂದ್ರೆ ಸರ್ ಅದೆಲ್ಲದ್ರದ್ದು ಕೂಡ ಮಾತಾಡಕ್ಕೆ ಸಮಯ ಬಹಳ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವು ನಿಮ್ಮ ಓಟನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ ನಿಮ್ಮ ಮನೆಯ ನಾಲ್ಕು ಜನನೋ ಐದು ಜನನೋ ಓಟನ್ನ ತುಂಬಾ ಚೆನ್ನಾಗಿ ಜವಾಬ್ದಾರಿ ತಾಳಿ, ಜವಾಬ್ದಾರಿ ತಗೊಳ್ಳಿ. ದಯವಿಟ್ಟು ಜವಾಬ್ದಾರಿಯಿಂದ ವಿಮುಖರಾಗಬೇಡಿ. ಇಲ್ಲಿ ಯಾರೋ ಮಾತಾಡಕ್ ಬನ್ನಿ ಅಂದ್ರೆ ಜವಾಬ್ದಾರಿ ತಾಂತ ಇಲ್ಲ, ಇಲ್ಲಿ ಯಾರೋ ವಿಡಿಯೋ ಮಾಡ್ರಿ ಅಂದ್ರೆ ಜವಾಬ್ದಾರಿ ತಾಂತ ಇಲ್ಲ. ಜವಾಬ್ದಾರಿ ತಗೊಳ್ಳಿ. ಸರ್ ಸರ್ ಏನೋ ಹೇಳ್ತಾರೆ ನಾಳೆ, ಅದನ್ನ ಯಾರು ಮಾಡ್ತೀರಾ? ಸರ್ ನಾನು ಮಾಡ್ತೀನಿ ಅಂತ ಹೇಳಿ ಧೈರ್ಯವಾಗಿ ಕೈ ಎತ್ತಿ. ನಿಮ್ಮಲ್ಲಿ ಆ ಧೈರ್ಯ ಬರ್ಬೇಕು, ಆ ಜವಾಬ್ದಾರಿ ಬರ್ಬೇಕು. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಮನೆ ಮನೆಯಲ್ಲಿ ಸೀರೆ ಸೆರಗಲ್ಲಿ ಬರೆದು ಈ ಸ್ವತಂತ್ರ ಬೇಕು ಅಂತ ಓಡಾಡಿದಂತ ಮಹಿಳೆಯರಿದ್ದಾರೆ, ಕೆಚ್ಚದೆ ಮಹಿಳೆಯರಿದ್ದಾರೆ. ಇವತ್ತು ಹಾ ನಮಗೆ ಮೊಬೈಲ್ ಇದೆ, ರೀಲ್ಸ್ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ, ಮತ್ತೊಂದ್ ಮಾಡ್ತೀವಿ, ವಿಷಯ ಹೇಳಕ್ ಆಗ್ತಾ ಇಲ್ಲ. ನಿಮ್ಮೊಳಗಿರೋ ಆ ಧೈರ್ಯ ಎಲ್ಲಿಗೆ ಹೋಯ್ತು? ಸಂವಿಧಾನ ಅಂದ್ರೆ ಏನು ಅಂತ ಮುಂದಿನ ದಿನಗಳಲ್ಲಿ ಯಾರಾದ್ರೂ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆ ವಿಡಿಯೋ ಮಾಡಿ ಹಾಕಿ ಆಗುತ್ತಾ? ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಿ, ತಿಳ್ಕೊಂಡು ಒಂದು ವಿಡಿಯೋ ಮಾಡಿ. ನಮ್ಮ ಗ್ರಾಮಗಳಲ್ಲಿ ನಿಜವಾಗಿ ಕೂಡ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತ ಕೆಲಸಗಾರರು ಬೇಕು ಅಂದ್ರೆ ನೀವೆಲ್ಲರೂ ಕೂಡ ಜವಾಬ್ದಾರಿ ತಾಳಿ. ನಿಮ್ಮ ಗ್ರಾಮ ಪಂಚಾಯತಿ, ನಿಮ್ಮ ಎಂ ಎಲ್ ಎ, ನಿಮ್ಮ ಎಂ ಪಿ ಎಲ್ಲರೂ ಕೂಡ ನಾವೆಲ್ಲ ಸಂಬಳಕ್ಕಿರೋರು. ನನಗೆ ಎರಡು ಸಾವಿರ ಸಂಬಳ ಕೊಡ್ತಾರೆ ತಿಂಗಳಿಗೆ. ಯಾರು ದುಡ್ಡು? ಅದು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಯಾಕೆ? ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದಾಗ ಅವ್ರಿಗೆ ಸಂಬಳ ಬರ್ತಿಲ್ಲ ಅಂದ್ರೂ ಸುಮ್ಮನಿದ್ದಾರೆ. ಇದಲ್ಲ, ನೀವೆಲ್ಲ ಇನ್ವಾಲ್ವ್ಮೆಂಟ್ ಆಗ್ಬೇಕಾಗಿರೋದು ಪ್ರಜಾಪ್ರಭುತ್ವ. ನಿಮ್ಮ ಇನ್ವಾಲ್ವ್ಮೆಂಟ್ ನ ದೂರ ಮಾಡಿ ಟಿವಿ ಮಾಧ್ಯಮಗಳಲ್ಲಿ ಯಾರನ್ನೋ ತೋರಿಸಿ ರಾಜ ಹುಲಿ ಸಿಂಹಾಸನಾಧೀಶ ಆ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ಮುಂದಿನ ಬಾರಿ ಟಿವಿಯಲ್ಲಿ ತಪ್ಪು ಮಾಡ್ತಾರೆ, ಈ ಟಿವಿ ಅವರು ಇಂಥ ತಪ್ಪು ಮಾಡ್ತಾ ಇದಾರೆ ಅಂತ ಹೇಳೋ ಧೈರ್ಯ ಮಾಡಿ. ಹೆಂಗ್ ಹೇಳ್ಬೋದು ಒಂದ್ ಮೊಬೈಲ್ ಅಲ್ಲಿ? ಯಾಕ್ರಪ್ಪ ಈ ತರ ಸುಳ್ಳು ಸುಳ್ಳು ವಿಷಯಗಳನ್ನು ಕೊಡ್ತಾ ಇದ್ದೀರಾ? ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಯಾರು ಅಂದ್ರೆ ಅಲ್ಲಿನ ಶಾಸಕರು ಸೇರ್ಕೊಂಡು ಆಯ್ಕೆ ಮಾಡ್ತಾರೆ. ಆ ಶಾಸಕರನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವು. ನೀವ್ ಹೇಳ್ದಂಗೆ ಕೆಲಸ ಮಾಡಕ್ ಬಂದಿರೋರು ಇವತ್ತು ಡೆಲ್ಲಿಗೆ ಎರಡ್ ಸತಿ ಹೋಗ್ತಾರೆ, ಸುಮ್ಮನೆ ಎಲ್ಲೆಲ್ಲೋ ಓಡಾಡ ಓಡಾಡ್ತಾರೆ. ಹೈಕಮಾಂಡ್ ಅಂತಾರೆ. ನಿಜವಾದ ಹೈಕಮಾಂಡ್ ಯಾರು?
ನೀವು ನೀವ್ ಹೇಳ್ದಂತೆ ಆಗ್ಬೇಕಾಗಿರೋದು. ಅವ್ರಿಗೆಲ್ಲ ಡೆಲ್ಲಿಗೆ ಹೋಗಕ್ಕೆ ಫ್ಲೈಟ್ ಚಾರ್ಜ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಒಂದೊಂದು, ಅದು ಕೂಡ ಸಪರೇಟ್ ಫ್ಲೈಟ್ ಅಲ್ಲಿ ಹೋಗ್ತಾರೆ. ಇದೆಲ್ಲದು ತಪ್ಪು ನಡೀತಾ ಇದೆ. ನಾನ್ ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ, ತಪ್ಪು ನಡೀತಾ ಇದೆ, ತಪ್ಪು ನಡೀತಾ ಇದೆ, ತಪ್ಪು ನಡೀತಾ ಇದೆ. ತಪ್ಪನ್ನ ಸರಿ ಮಾಡೋಕೆ ನಿಮಗೆ ಹದಿನೆಂಟು ವರ್ಷಕ್ಕೆ ನಿಮಗೆ ಪವರ್ ಸಿಗುತ್ತೆ. ಆದ್ರೆ ತಪ್ಪುನ ತಿದ್ಸೋಕೆ ನಿಮ್ ಮನೇಲಿ ನಾಲ್ಕು ಜನ ಇದಾರಲ್ಲ, ಅಪ್ಪ ಅಮ್ಮ ಅಣ್ಣ ತಮ್ಮ, ಅವ್ರಿಗೆಲ್ಲ ಹೇಳ ಅಂತ ಜವಾಬ್ದಾರಿನ ನೀವು ತಾಂತೀರಾ, ಸರಿಯಾದ ವಿಚಾರಗಳಿಗೆ ಓಟ್ ಹಾಕಂತ ಜವಾಬ್ದಾರಿ ನೀವು ತಾಂತೀರಾ ಅಂತ ನಂಬಿಕೆ ಇಟ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ನಿಮ್ಮ ಜವಾಬ್ದಾರಿಗಳು ಏನಾಗ್ಬೇಕು ಮುಂದೆ, ಸಂವಿಧಾನದ ಬಗ್ಗೆ ನೀವು ಹೆಂಗ್ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಿಮ್ಮ ಜವಾಬ್ದಾರಿ ಬಗ್ಗೆ ಅರಿವನ್ನು ಮೂಡಿಸಿದಂತಹ ಗ್ರಾಮ ಪಂಚಾಯತಿ ಸದಸ್ಯರಂತಹ ನವೀನ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಈಗ ನಮ್ಮ ರಿಟೈರ್ಡ್ ಪೋಸ್ಟ್ ಮಾಸ್ಟರ್ ಶೇಖರಪ್ಪನವರು ಅವರೇ ಹೇಳ್ರಿಂದ್ರು, ಅವ್ರು ಹೇಳಕ್ ಆಗ್ತಿಲ್ಲ, ಹಂಗಾಗಿ ನಾವೇ ಹೇಳ್ಬಿಡ್ತೀವಿ. ನೀವು ಶಾಲೆಗೆ ಬರ್ಬೇಕಾರೆ ಹೋಗ್ಬೇಕಾರೆ ನೀವೇನ್ ಲೆಫ್ಟ್ ಸೈಡ್ ಹೋಗ್ತೀರಾ ರೈಟ್ ಸೈಡ್ ಹೋಗ್ತೀರಾ, ಒಂದ್ ಒಂದ್ ಭಾಗದಲ್ಲಿ ಓಡಾಡಿ. ಅವ್ರು ನೋಡಿ ಗಮನಿಸಿದರೆ ನೀವ್ ಹೇಗ್ ಬೇಕಾಗಿ ಹೋದ್ರೆ ಆಕ್ಸಿಡೆಂಟ್ ಆಗುತ್ತೆ. ಮತ್ತೆ ನಿಮಗೆ ಬಸ್ ನಿಲ್ಲಿಸ್ಲಿಲ್ಲ ಅಂದ್ರೆ, ನಿಮ್ಮ ಗ್ರಾಮದಲ್ಲಿ ನಿಮಗೆ ಬಸ್ ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ನಿಮ್ಮ ಏನು ಮಕ್ಕಳ ಗ್ರಾಮ ಸಭೆ ಸರ್ ಬರ್ತೀವಿ. ಅವತ್ತೊಂದು ನಿಮ್ ಏನ್ ಬೇಡಿಕೆಗಳನ್ನ ಬರ್ದಿಟ್ಕೊಂಡಿರ್ಬೇಕು ನೀವು, ನನಗೆ ಇಂಥ ಬೇಡಿಕೆ ಬೇಕು ಅಂತ. ನಿಮ್ಮ ಮಾಸ್ಟರ್ನ ಕೇಳಲ್ಲ, ನಾವು ನಿಮ್ಮನ್ನೇ ಕೇಳ್ತೀವಿ. ಅಲ್ಲಿ ಹೇಳಿ, ನಿಮಗೆ ಬಸ್ ನಿಲ್ಲಿಸ್ತಿಲ್ಲ ಅಂದ್ರೂ ಕೂಡ ಬರ್ದಿಡ್ರಿ, ಹೇಳ್ರಿ, ನೀವು ಅಲ್ಲೇ ಹತ್ಬೇಕು, ಆಯ್ತಾ? ಆಗುತ್ತಾ? ಎಲ್ಲ ಚಾಕ್ಲೇಟ್ ಕಡೆ ಗಮನ ಆಗುತ್ತಾ? ಓಕೆನಾ? ನೀವು ಅಲ್ಲೇ ನಿಂತ್ಕೊಳ್ಳಿ, ನಿಮಗೆ ಬಸ್ ನಿಲ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ. Okay, thanks.
ಅದಕ್ಕೆ ರಸ್ತೆ ಬದಿಯಲ್ಲಿ ಬರುವಾಗ ಬಹಳ ಹುಷಾರಾಗಿ ಬನ್ನಿ. ಬಸ್ ನಿಲ್ಲಿಸಿದ್ರೆ ಆ, ನಮ್ಮ ಗಮನಕ್ಕೆ ತನ್ನಿ. ನಂತರ ಈಗ ಚಾಕ್ಲೇಟ್ ಕೊಡ್ತಾರೆ, ನಾವು ಸ್ವಚ್ಛತೆ ಬಗ್ಗೆ ಹೇಳ್ತಲೇ ಇರ್ತೀವಿ. ಈ ಚಾಕ್ಲೇಟು ಸ್ವೀಟ್ ಬಾಯಿಗೆ ಹೋಗ್ಬೇಕು, ಕವರು ಜೇಬಿಗೆ ಹೋಗ್ಬೇಕು. ಇಲ್ಲಿ ಯಾರು ಹಾಕ್ಕೂಡ್ದು. ಅದು ಹೋಗುವಾಗ ಒಂದು ಸ್ಥಳದಲ್ಲಿ ವಿಲೇವಾರಿ ಮಾಡಿ. ರೋಡ್ ಸೈಡ್ ಎಸಿಬೇಡಿ, ಅದು ತಪ್ಪೇ, ಅದು ರೋಡ್ ನಮ್ದಲ್ಲ ಅಂತ. ಒಂದು ಕಡೆ ಎಲ್ಲಿ ಇವಿರ್ತವೆ ಸ್ಟಾಕ್ ಹಾಕಂತ ಅಂತ ಕಡೆ ನೋಡಿ ಹಾಕಿ. ಶಾಲೆಗೆ ಬಂದು ತಗೊಂಡು ಹೋಗ್ಬೇಡಿ, ಶಾಲೆಗೆ ಕವರ್ ತಗೊಂಡು ಹೋಗ್ಬೇಡಿ, ದೇವಸ್ಥಾನದಾಗಲೂ ಹಾಕ್ಬೇಡಿ, ರೋಡ್ ಸೈಡು ಹಾಕ್ಬೇಡಿ, ಮತ್ತೆ ನುಂಗನ ಅನ್ಸ ಅಂತೀರ. ಅದರಿಂದ ರೋಡ್ ಸೈಡು ನೋಡಿ ಎಲ್ಲಿ ಕಸದ ಇದಿರುತ್ತೆ ಅಲ್ಲಿಗೆ ಮಾತ್ರ ಹಾಕಿ, ಗೊತ್ತಾಯ್ತಾ? ಅಷ್ಟು. ಈ ಒಂದು ಸಭೆಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಆಗಮಿಸಿದ್ದಾರೆ ಮತ್ತು ಪ್ರಾಥಮಿಕ ಪ್ರೌಢಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರು ಆಗಮಿಸಿ, ಮಕ್ಕಳು ಸಹ ಆಗಮಿಸಿ ಈ ಒಂದು ಸಂವಿಧಾನ ದಿನವನ್ನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ. ನಿಮ್ಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಈಗ ಹೆಂಗ್ ಬಂದಿದ್ರೆ ಹಂಗೆ ಮೂರ್ ಮೂರ್ ಜನ ಲೈನ್ ಆಗಿ ಹೋಗ್ಬೇಕು. ರೋಡ್ ಸೈಡ್ ಅಲ್ಲಿ ಹೋಗುವಾಗ ಬಹಳ ಎಚ್ಚರಿಕೆಯನ್ನು.